ಎಲ್ಲರಿಗೂ ನಮಸ್ಕಾರ ಮೂರು ವರ್ಷದಿಂದ ಆ್ಯಕ್ಚುಲಿ ನನಗೆ ಈ ಪ್ರಾಜೆಕ್ಟ್ ಬಂದಿದ್ದಿದ್ದು ಆ್ಯಂಡ್ ರಘು ಸರ್ ನನ್ನ ಕಾಲ್ ಮಾಡಿದ್ರು ಅದಕ್ಕೆ ಮುಂಚೆ ಅಫ್ಕೋರ್ಸ್ ಥಾಮಸ್ ನನ್ನ ಕ್ಲಾಸ್ಮೇಟು ಅವರು ನನಗೆ ಹೇಳಿದರು ಇದೊಂದು ಮೂವಿ ಇದೆ ನಾನು ನಾನಿನ್ ನಂಬರ್ ಕಳಿಸೋದಾ ಅಂತ ಸೊ ರಘು ಸರ್ ನನಗೆ ಕಾಲ್ ಮಾಡಿದ ತಕ್ಷಣ ಮೊದಲನೇದಾಗಿ ಹೇಳಿರೋದು ಈ ಮೂವಿ ನಾಯಕ ದಿಗಂತವರು ಅಂತ ಸೊ ಓಕೆ ನಾನು ಸ್ಕೂಲಲ್ಲಿ ಇರಬೇಕಿದ್ರೆ ಅವಾಗಿಂದ ನಾನು ಗಾಳಿಪಟ ನೋಡಿರಬೇಕಿದ್ರೆ ನನಗೆ ಒಂದು ದೊಡ್ಡ ಕಷ್ ಇತ್ತು ದಿಗಂತವ್ರ ಮೇಲೆ ಆ್ಯಂಡ್ ಒಂದು ಹೀರೋಯಿನ್ ಆಗಿಬಿಟ್ಟು ಮೂವೀಸ್ ಮಾಡ್ತಿರ್ಬೇಕಿದ್ರೆ ಒಂದು ಕನಸಿತ್ತು ದಿಗಂತೂರ್ ಜೊತೆ ಒಂದು ಮೂವಿ ಮಾಡಬೇಕು ಅಂತ ಅಥವಾ ಮೀಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ಅನಿಸ್ತಿತ್ತು ಅಂಥ ಒಂದು ಸಂದರ್ಭದಲ್ಲಿ ಚಾರ್ಲಿ ಇನ್ನೂ ರಿಲೀಸ್ ಆಗಿರಲಿಲ್ಲ ಚಾರ್ಲಿ ಆಗಿದ ತಕ್ಷಣ ಅಂದರೆ ಒಂದು ಎರಡು ವರ್ಷ ಶೂಟ್ ನಡೀತಾನೆ ಇತ್ತು ಅವಾಗ ಬಂದಿರುವಂಥ ಆಫರ್ ಇದು ಸೊ ನನಗೆ ರೆಕಗ್ನಿಷನೂ ಇರಲಿಲ್ಲ ಇಂಡಸ್ಟ್ರೀಲಿ ಫಿಲ್ಮ್ ಇಂಡಸ್ಟ್ರೀಲಿನೂ ಅವಾಗ ನನಗೆ ಸಿಕ್ಕಿರೋಂಥ ಅವಕಾಶ ದಿಗಂತವ್ರ ಜೊತೆ ಆ್ಯಕ್ಟ್ ಮಾಡಬೇಕಂತದ್ದು ನನಗೆ ಲಿಟ್ರಲಿ ಒಂದು ಕನಸು ಆದಂಗೆ ಇತ್ತು ಬಿಕಾಸ್ ಗಾಳಿಪಟ ಅಂತ ಮೂವಿ ಆ್ಯಂಡ್ ಅವರು ಅವರ ಮುದ್ದತೆಯನ್ನು ನೋಡಿ ನಂಗೆ ಅನಿಸಿತ್ತು ಇವ್ರ ಜೊತೆ ಒಂದು ಲವ್ ಸ್ಟೋರಿ ಮಾಡಿದ್ರೆ ಎಷ್ಟು ಸೂಪರ್ ಆಗಿರುತ್ತೆ ಅಂತ ಆದರೆ ಕತೆ ಕೇಳಿದ್ಮೇಲೆ ಗೊತ್ತಾಯಿತು ಆ ಲವರ್ ಬಾಯ್ ಜೊತೆ ಅಂತ ಆ್ಯಕ್ಟ್ ಮಾಡೋಕೆ ಚಾನ್ಸ್ ಸಿಗಲ್ಲ ಬಟ್ ಒಂದು ರಗಡ್ ದಿಗಂತವ್ರ ಜೊತೆ ಆ್ಯಕ್ಟ್ ಮಾಡೋಕೆ ಚಾನ್ಸ್ ಸಿಗುತ್ತೆ ಅಂತ ಸೊ ಬಟ್ ಸ್ಟಿಲ್ ದಿಗಂತವ್ ದಿಗಂತವ್ರೆ ಅಲ್ವಾ ಅಂತ ಅನಿಸಿ ತುಂಬ ಖುಷಿಯಾಗಿ ಮೂವಿ ಕಂಪ್ಲೀಟ್ ಆಯಿತು ಅದ್ರ ಜೊತೆಗೆ ಒಂದು ಸಾಂಗ್ ಪ್ಲೇ ಆಯಿತು ಸಿಹಿ ಜೇನ ಮಳೆ ಅಂತ ಸೂಪರ್ ಸಾಂಗ್ ಆ್ಯಕ್ಚುಲಿ ಮ್ಯೂಸಿಕ್ ಸೂಪರ್ ಆಗಿ ಬಂದಿದೆ ಅಂದರೆ ಲಿಟ್ರಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ ವೀರ್ ಸಮತ್ ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಂಡ್ ಅನುರಾಧ ಅವರು ಕೂಡ ತುಂಬ ಚೆನ್ನಾಗಿ ಹಾಡಿದ್ದಾರೆ ಹಾಡ್ನ ಅದಕ್ಕೆ ಕೂಡ ನಾನು ಡ್ಯಾನ್ಸ್ ಕೂಡ ಮಾಡಿದ್ದೀನಿ ದಿಗಂತ್ ಅವ್ರು ಕೂಡ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದ್ರ ಜೊತೆಗೆ ಸಾಂಗಲ್ಲಿ ನಾನು ಅವ್ರಿಗೆ ಹೇಳಿದ್ದೆ ಆ ಸಾಂಗ್ ಶೂಟ್ ನಡೀತಿರ್ಬೇಕಿದ್ರೆ ಹಿಂಗೆ ಇಟ್ಕೊಂಡಿದ್ದೀನಿ ರೊಮ್ಯಾಂಟಿಕ್ ಸಾಂಗು ನಾನು ಹಿಂಗೆ ಇದು ಕನಸ ನನ್ಸ ಅಂತ ಅಂದ್ಕೊಂಡು ಹೇಳಿದ್ದೀನಿ ಯು ನೋ ವಾಟ್ ದಿಸ್ ಇಸ್ ಮೈ ಡ್ರೀಮ್ ಕಮ್ ಟ್ರೂ ಅಂತ ಹೇಳಿದೆ ಅಲ್ಲಿ ನಾನು ಅವ್ರಿಗೆ ಕನ್ಫ್ಯೂಸ್ ಮಾಡಿರೋದು ಐ ಹ್ಯಾಡ್ ಅ ಕ್ರಶ್ ಆನ್ ಅಂತ ಬಟ್ ಲಿಟ್ರಲಿ ಒಂದು ಕಡೆ ಒಂದು ಕ್ರಶ್ಶು ಒಂದು ಅಮೇಸಿಂಗ್ ಆ್ಯಕ್ಟರ್ ಅಂತ ಗೊತ್ತಿದೆ ಬಟ್ ಒಂದು ವ್ಯಕ್ತಿ ಒಂದು ಪರ್ಸ್ನಾಲಿಟಿ ಆಗಿಬಿಟ್ಟು ಕೂಡ ತುಂಬ ಒಳ್ಳೆಯವರು ಅವರು ವರ್ಕ್ ಮಾಡ್ತಿರ್ಬೇಕಿದೆ ಅವ್ರು ಕೋ ಆರ್ಟಿಸ್ಟಿಕ್ ಕೊಡೋ ಅಂಥ ಇಂಪಾರ್ಟೆನ್ಸ್ ಆ್ಯಂಡ್ ಕಂಫರ್ಟ್ ಇದೆಯಲ್ವಾ ತುಂಬ ಮುಖ್ಯ ಗಿವನ್ ಟೇಕ್ ಯಾವತ್ತೂ ಇರಬೇಕು ಆರ್ಟಿಸ್ಟಲ್ಲಿ ಅಂತ ಇರುತ್ತೆ ಸೊ ನಾನು ಸುಮಾರಷ್ಟು ಸುಭಾಷ ಕಲ್ತಿದ್ದೀನಿ ಅವ್ರ ಹತ್ರ ಸೊ ಎಸ್ ಆ್ಯಂಡ್ ಪ್ಲೀಸ್ ಸೊ ಅದ್ರ ಜೊತೆಗೆ ನನಗೆ ಸ್ಟೋರಿ ತುಂಬ ಅಂದರೆ ತುಂಬ ಇಷ್ಟ ಆಗಿತ್ತು ರಘು ಸರ್ ನರೇಟ್ ಮಾಡಿರೋಂಥ ಸ್ಟೈಲು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಅದರಲ್ಲಿ ಡೈಲಾಗ್ ನಂಗೆ ಹೇಳ್ಕೊಟ್ಟಿರೋದು ಅದರ ಹಿಂದಿನ ದಿವಸ ನಂಗೆ ಡೈಲಾಗ್ ಕಳಿಸ್ತಾ ಇದ್ರು ತುಂಬ ಸುಲಭ ಆಗ್ತಿತ್ತು ಅದಕ್ಕೆ ನನಗೆ ಇಲ್ಲಿ ಇಲ್ಲಿ ಎಲ್ಲ ಹೌದು ಬಟ್ ಜೊತೆಗೆ ಯಾವಾಗಲೂ ಶೂಟಲ್ಲಿ ನಮ್ಮ ಪ್ರೊಡ್ಯೂಸರ್ ಯಾವಾಗಲೂ ಇರ್ತಿದ್ರು ಸೊ ರಘುವರ್ಧನ್ ಸರ್ ಇರ್ಬೇಕಿದ್ರೆ ಅವ್ರು ಬಂದ್ಬಿಟ್ಟು ಅಹ್ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡ್ಸಿರೋರು ಅಂದ್ರೆ ಯಾವತ್ತು ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ ಇವ್ರು ಪ್ರೊಡ್ಯೂಸರ್ ಅಂತ ಅಂದ್ರೆ ಅಷ್ಟು ಬೆರೀತಿದ್ರು ನಮ್ ಜೊತೆ ಅಷ್ಟು ಚೆನ್ನಾಗಿ ಮಾತಾಡ್ತಿದ್ರು ಅವರೇ ಅವರು ಡೈರೆಕ್ಟರ್ ಆಗ್ಬಿಟ್ಟು ಒಂದ್ ಪ್ರೊಡ್ಯೂಸ್ ಮಾಡ್ತಿದಾರೆ ಅಂದ್ರೆ ಇಟ್ಸ್ ರಿಯಲಿ ಗ್ರೇಟ್ ಥಿಂಗ್ ಬಿಕಾಸ್ ಎಲ್ಲೂ ಕೂಡ ಯಾರಿಗ ಒಂದ್ಸತಿನೂ ಕೂಡ ಬಂದ್ಬಿಟ್ಟು ರಘು ಹೀಗೆ ಮಾಡು ಹಾಗೆ ಮಾಡು ಅಂತ ಎಲ್ಲೂ ಕೂಡ ಏನೂ ಹೇಳಿದ್ದಿಲ್ಲ ಆ್ಯಂಡ್ ಈ ಮೇಡ್ ಶೋರ್ ನಾವು ಏನೇ ಮಾಡ್ತಿದ್ರು ಒಂದು ಕಂಫರ್ಟ್ ಝೋನ್ ಎಲ್ಲದೂ ಸರಿಯಾಗಿ ಆಗ್ತಿದ್ಯಾ ಅಂತ ನೋಡ್ತಾ ಇರ್ತಿದ್ರು ಆ್ಯಂಡ್ ಅಫ್ಕೋರ್ಸ್ ಒಂದು ಪೇಮೆಂಟ್ ಎಲ್ಲ ಕ್ಲಿಯರ್ ಆಗಿದೆ ಅದಕ್ಕೆ ಸುಮ್ಮನೆ ಇಲ್ಲ ತುಂಬ ಒಳ್ಳೆಯವರು ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬ ಸಪೋರ್ಟಿವ್ ಆಗಿದ್ದಾರೆ ಇದುವರೆಗೂ ಕೂಡ ತುಂಬ ಅಂದರೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ತುಂಬ ಒಳ್ಳೆ ಪ್ರೊಡ್ಯೂಸರ್ ನಿಮ್ಮಂಥ ಪ್ರೊಡ್ಯೂಸರ್ ಇದ್ದರೆ ಇನ್ನೂ ಸುಮಾರಷ್ಟು ಒಳ್ಳೆ ಒಳ್ಳೆ ಮೂವೀಸ್ ಕನ್ನಡ ಇಂಡಸ್ಟ್ರಿ ಬರ್ತಾ ಇರುತ್ತೆ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಮಾಡಿ ಸರ್ ಅಂತ ಕೇಳ್ಬಿಡ್ತೀನಿ ಅದ್ರ ಜೊತೆಗೆ ನನ್ನ ಜೊತೆ ಅಮೇಝಿಂಗ್ ಆ್ಯಕ್ಚುಲಿ ಏನು ಗೊತ್ತಾ ಒಂದು ಹೀರೋಯಿನ್ ಆದರೆ ಬರೀ ಹೀರೋ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಗುತ್ತೆ ಬಟ್ ನನಗೆ ಸೂಪರ್ ಸೂಪರ್ ಆಗಿರೋ ಕಲಾವಿದ್ರ ಜೊತೆ ಆ್ಯಕ್ಟ್ ಮಾಡೋವಂಥ ಚಾನ್ಸ್ ಸಿಕ್ತು ಅದರ ಅವರು ಯಶ್ ಶೆಟ್ಟಿಯವರು ಕಾಕ್ರೋಚ್ ಸುದ್ದಿಯವರು ನಂಗೆ ಲಿಟ್ರಲಿ ಅಂದರೆ ಓಕೆ ಆ್ಯಕ್ಟರ್ ಜೊತೆ ಪರ್ಫಾರ್ಮೆನ್ಸ್ ಸಿಗುತ್ತೆ ಬಟ್ ಈ ಸೂಪರ್ ಆ್ಯಕ್ಟರ್ಸ್ ಇರ್ತಾರಲ್ವ ಯಾರ ಜೊತೆ ಪ್ರತಿ ಜೊತೆ ಒಂದು ಸೀನ್ ಮಾಡ್ತಿರ್ಬೇಕಿದ್ರೆ ಏನಾದರೂ ಒಂದು ಕಲಿಯೋಕ್ಕೆ ಸಿಗುತ್ತೆ ಅದು ತುಂಬ ರೇಯರು ಅದು ನನಗೆ ಇವ್ರ ಜೊತೆ ಸಿಕ್ತು ರಘು ಸರ್ ಥ್ಯಾಂಕ್ ಯು ಸೋ ಮಚ್ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇಂಥ ಅಮೇಝಿಂಗ್ ಆ್ಯಕ್ಟರ್ಸ್ ಜೊತೆ ನಂಗೆ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿರೋಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ನಮ್ಮ ಡಿಸ್ಟ್ರಿಬ್ಯೂಟರಿಗೆ ನಾನು ಥ್ಯಾಂಕ್ಸ್ ಮಾಡೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಈ ಮೂವಿನ ಜನರಿಗೆ ತಲುಪ್ಸೋಕ್ಕೆ ಒಂದು ಮಾಧ್ಯಮ ಮಾಡಿಕೊಟ್ಟಿದ್ದಕ್ಕೆ ಆ್ಯಂಡ್ ಇಲ್ಲಿ ಬಂದಿರುವಂಥ ಎಲ್ಲ ಮೀಡಿಯಾದವರಿಗೆ ನನ್ನ ಮೊದಲನೇ ಮೂವಿಯಿಂದ ಇಲ್ಲಿಯವರೆಗೂ ಅದು ಯಾವ ಥರನೂ ಸುದ್ದಿ ಆಗಿರಲಿ ಅಂದರೆ ಅದು ಹಿಟ್ ಆಗಿರಲಿ ಫ್ಲಾಪ್ ಆಗಿರಲಿ ಏನೇ ಆದರೂ ಕೂಡ ನೀವು ಎಂದೆಂದಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ ಆ್ಯಂಡ್ ಇವತ್ತು ಕೂಡ ಇಲ್ಲಿ ಸೀರೆದ ನೋಡಿ ಗೊತ್ತಾಗ್ತಾ ಇದೆ ನೀವು ಎಷ್ಟು ಒಂದು ಮೂವಿನ ಒಂದು ಒಳ್ಳೆ ಮೂವಿನ ಜನರಿಗೆ ತಡಿಸ್ಬೇಕು ಅಂತ ಎಷ್ಟು ಕಷ್ಟಪಡ್ತೀರಾ ಅಂತ ಥ್ಯಾಂಕ್ ಯು ಸೋ ಮಚ್ ಇದೇ ಥರ ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಇದ್ದರೆ ಖಂಡಿತವಾಗ್ಲೂ ಕನ್ನಡ ಇಂಡಸ್ಟ್ರಿ ತುಂಬ ಮುಂದೆ ಹೋಗುತ್ತೆ ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ ಥ್ಯಾಂಕ್ ಯು ಸೋ ಮಚ್